ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನನ್ನ ಪರಮ ಪೂಜ್ಯ ಗುರುಗಳಾದಂತಹ ಶಿವಂ ಗುರೂಜಿಯವರ ಪಾದಾರವಿಂದಗಳಿಗೆ ನಮಿಸುತ್ತಾ ನನ್ನ ಇಂದಿನ ಜಾತಕ ವಿಶ್ಲೇಷಣೆಯನ್ನು ನಾನಿಂದು ಶುರು ಮಾಡ್ತಾ ಇದ್ದೇನೆ. ನಾವು ನಮ್ಮ ಇಡೀ ಜೀವನವನ್ನ ಎರಡು ಆಸ್ಪೆಕ್ಟ್ ಅಲ್ಲಿ ನೋಡ್ಬೇಕಾಗತ್ತೆ. ಒಂದು ಪ್ರಾಫಿಟ್, ಇನ್ನೊಂದು ಲಾಸ್. ಇವನ್ನ ನಾವು ಹೀಗ್ ಕೂಡ ಅರ್ಥೈಸ್ಕೊಳ್ಬೋದು. ಹೆಂಗೆ ಅಂತಂದ್ರೆ ಗುಡ್ ಇನ್ವೆಸ್ಟ್ಮೆಂಟ್ ಮತ್ತೆ ಬ್ಯಾಡ್ ಇನ್ವೆಸ್ಟ್ಮೆಂಟ್ ಅಂತ. ಏನಿದು ಗುಡ್ ಇನ್ವೆಸ್ಟ್ಮೆಂಟ್ ಮತ್ತೆ ಬ್ಯಾಡ್ ಇನ್ವೆಸ್ಟ್ಮೆಂಟ್? ನಾವು ದಿನನಿತ್ಯ ಮಾಡುವಂತಹ ಖರ್ಚುಗಳನ್ನ ಅಬ್ಸರ್ವ್ ಮಾಡ್ತಾ ಹೋದ್ರೆ ನಮ್ಮ ಯಾವೆಲ್ಲ ಖರ್ಚುಗಳು ನಮ್ಗೆ ಒಳ್ಳೆಯ ಲಾಭ ತಂದ್ಕೊಡುತ್ತೋ ಅಂತಹ ಖರ್ಚುಗಳನ್ನ ನಾವು ಗುಡ್ ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ. ಅದು ಲಾಭ ತಂದ್ಕೊಡೋದು in the sense ಅದಕ್ಕೆ ನಾವು ಖರ್ಚು ಮಾಡೋದ್ರಿಂದ ಅದರಿಂದ ನಮ್ಗಿಂತ ಮುಂದೆ ಯಾವ ರೀತಿಯಾದ ಹೆಚ್ಚಿನ ಖರ್ಚುಗಳು ಬರಬಾರ್ದು, ಅದು ಕೂಡ ಒಂಥರ ಲಾಭನೇ ಅಲ್ವಾ? ಈ ರೀತಿಯಾದ ಖರ್ಚುಗಳನ್ನ ನಾವು ಒಳ್ಳೆಯ ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ. ನಮ್ಮ ಯಾವೆಲ್ಲ ಖರ್ಚುಗಳು ನಮಗೆ ಲಾಭ ತರೋದ್ರ ಬದಲಿಗೆ ನಷ್ಟನ ಉಂಟು ಮಾಡುತ್ತೋ ಅಂತಹ ಖರ್ಚುಗಳನ್ನ ನಾವು ಬ್ಯಾಡ್ ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ. ಸೊ ಕೆಲವು ಖರ್ಚುಗಳಿಗೆ ನಾವು ವಿಷಯಗಳಿಗೆ ನಾವು ಖರ್ಚು ಮಾಡಿದಾಗ ಅದರಿಂದ ಕಾಲಾನುಕ್ರಮದಲ್ಲಿ ನಮಗೆ ಇನ್ನಷ್ಟು ಖರ್ಚುಗಳನ್ನ ಮಾಡುವಂತಹ ಪರಿಸ್ಥಿತಿ ಒದಗಿ ಬರುತ್ತೆ. ಸೊ ಇಂತಹ ಖರ್ಚುಗಳನ್ನ ನಾವು ಬ್ಯಾಡ್ ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ. ನಿಮ್ಗೆ ಎಕ್ಸಾಂಪಲ್, ನಮ್ಮ ದಿನನಿತ್ಯದಲ್ಲಿ ನಡೆಯುವಂತ ಒಂದು ಸಿಂಪಲ್ ಎಕ್ಸಾಂಪಲ್ ತಗೊಂಡಿದ್ದೀನಿ, ನಾನು ಅರ್ಥ ಮಾಡಿಸ್ತೀನಿ. ಫಾರ್ ಎಕ್ಸಾಂಪಲ್, ಈಗ ಸೊಳ್ಳೆಗಳನ್ನ ಓಡಿಸ್ಬೇಕು ಅಂತ ನಾವು ದಿನನಿತ್ಯ ಲಿಕ್ವಿಡೇಟರ್ಸ್ ನ, ಮಾಸ್ಕಿಟೋ ಕಾಯಿಲ್ಸ್ ನ ಯೂಸ್ ಮಾಡ್ತೀವಿ. ಸೊ ಇದು ಈ ಹೊಗೆನ ನಾವು ಪ್ರತಿ ದಿವಸ ತಗೊಳ್ತಾ ತಗೊಳ್ತಾ ಹೋದಂಗೆಲ್ಲ ಸೊಳ್ಳೆಗಳು ಸಾಯ್ತೋ ಗೊತ್ತಿಲ್ಲ, ಬಟ್ ಆದ್ರೆ ಕಾಲಾನುಕ್ರಮದಲ್ಲಿ ನಮಗೆ ನಾನಾ ರೀತಿಯಾದ ಶ್ವಾಸಕೋಶಗಳಿಗೆ ಸಂಬಂಧಿಸಿದಂತಹ ಕಾಯಿಲೆಗಳಿಗೆ ನಾವು ತುತ್ತಾಗ್ತೇವೆ. ಇದ್ರ ಬದಲಾಗಿ ನಾವ್ ಏನ್ ಯೂಸ್ ಮಾಡ್ಬೋದು? ಸಂಜೆ ಸೊಳ್ಳೆಗಳು ಬರುವಂತ ಟೈಮ್ಗೆ ಬೇವಿನ ಸೊಪ್ಪಿನ ಹೊಗೆ ಹಾಕೋದ್ರಿಂದ, ಆಕಳದ ಕುಳ್ಳಿನ ಹೊಗೆ ಇದ ಕೆಂಡ ಮಾಡ್ಬಿಟ್ಟು ಇದು ಒಂದು ಆಲ್ಟರ್ನೇಟಿವ್ ಆಗುತ್ತೆ. ಮತ್ತೆ ದಶಾಂಗ ಮತ್ತೆ ಗುಗ್ಗುಳನ ಯೂಸ್ ಮಾಡಿ ಸಂಜೆ ಧೂಪ ಬೆಳಿಗ್ಗೆ ಧೂಪ ಹಾಕ್ತಕ್ಕಂಥದ್ದು ಮನೆಯಲ್ಲಿ, ಇದರಿಂದ ಕೂಡ ಸೊಳ್ಳೆಗಳು ಮಾತ್ರ ಅಲ್ಲದೆ ನಾನಾ ರೀತಿಯಾದ ಕ್ರಿಮಿಕೀಟಗಳು ಯಾವ್ದು ಮನೇಲಿ ಸುಳಿಯೋದಿಲ್ಲ, ಇರ್ತಕ್ಕಂಥ ಕ್ರಿಮಿಕೀಟಗಳು ಕೂಡ ಸಾಯುತ್ತೆ. ಸೊ ಇನ್ನೊಂದು ಯಾವ್ದಪ್ಪ ಅಂದ್ರೆ, ಸಂಜೆ ಟೈಮಲ್ಲಿ ಸೊಳ್ಳೆ ಬರೋ ಟೈಮಲ್ಲಿ ಕುದಿಯೋ ನೀರಿಗೆ, ಬಟ್ಲಲ್ಲಿ ಕುದಿಯೋ ನೀರಿಗೆ ಕ್ಯಾಂಫರ್ ಅಂದ್ರೆ ಕರ್ಪೂರವನ್ನು ಪೌಡರ್ ಮಾಡಿ ಹಾಕಿ ರೂಮಲ್ಲಿ ಇಟ್ಬಿಟ್ಟು 1 ಅವರ್ ವರ್ಗುನು ನಾವು ಡೋರ್ ಎಲ್ಲ ಕ್ಲೋಸ್ ಮಾಡ್ಬಿಟ್ರೆ ಆವಾಗ್ಲೂ ಕೂಡ ಸೊಳ್ಳೆಗಳಿಂದ ನಾವು ಮುಕ್ತಿ ಪಡಿಬೋದು. ಸೊ ಈ ರೀತಿಯಾದ ಈಗ ಫಸ್ಟ್ನೇ ಎಕ್ಸಾಂಪಲ್ಗೆ ಏನಾಗುತ್ತೆ, ನಮ್ಗೆ ಅದರಿಂದ ರೋಗ ಬರುತ್ತೆ. ನಾವು ಲಿಕ್ವಿಡೇಟೆಡ್ ಮಸ್ಕಿಟೋ ಕಾಯಿಲ್ಸ್ ಇದನ್ನ ತಗೊಳ್ಳೋದಕ್ಕೂ ಹಣ ಖರ್ಚು ಮಾಡ್ತೀವಿ, ತಿರ್ಗಾ ಅದರಿಂದ ಬರ್ತಕ್ಕಂಥ ರೋಗಗಳಿಗೂ ನಾವು ಹಣ ಖರ್ಚು ಮಾಡ್ಬೇಕಾಯ್ತು. ಸೊ ಇದು ಬ್ಯಾಡ್ ಇನ್ವೆಸ್ಟ್ಮೆಂಟ್. ಆದ್ರೆ ಈ ಬೇವಿನ ಸೊಪ್ಪಿನ ಹೊಗೆ ನಾವು ಸೇವಿಸೋದ್ರಿಂದ, ಈ ದಶಾಂಗ ಗುಗ್ಗಳದ ಹೊಗೆನ ನಾವು ಸೇವಿಸೋದ್ರಿಂದ, ಈ ಕ್ಯಾಂಫರ್ ಹೊಗೆನ ಸೇವಿಸೋದ್ರಿಂದ ನಮ್ಗೆ ಇನ್ನೂ ಮೈಂಡ್ ರಿಫ್ರೆಶ್ಮೆಂಟ್ ಆಗುತ್ತೆ, ರೆಜುವಿನೇಟ್ ಆಗುತ್ತೆ, ಮತ್ತೆ ನಮ್ಗೆ ಆರೋಗ್ಯ ವೃದ್ಧಿ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಪ್ರತಿಯೊಂದನ್ನು ಗುಡ್ ಇನ್ವೆಸ್ಟ್ಮೆಂಟ್ ಯಾವುದು, ಬ್ಯಾಡ್ ಇನ್ವೆಸ್ಟ್ಮೆಂಟ್ ಯಾವುದು ಅಂತ ನೋಡ್ತಾ ಹೋಗ್ಬೇಕಾಗತ್ತೆ. ಸರಿ, ಇಷ್ಟೆಲ್ಲ ಮಾಡಿ ನಾವು ದುಡ್ಡನ್ನ ಕೂಡಿಡ್ತೀವಿ. ದುಡ್ಡು ಕೂಡಿಟ್ಬಿಟ್ರೆ ಸಾಕಾ? ಸೊ ಅದನ್ನ ಕೂಡಿಟ್ಟು ದುಡ್ಡು ತುಂಬಾ ದಿವಸ ಇರೋದಿಲ್ಲ, ಅದನ್ನ ಉಳಿಸ್ಕೊಳ್ಳೋದ್ರ ಜೊತೆ ಬೆಳೆಸ್ಬೇಕಾಗಿರತ್ತೆ. ಸೊ ಬೆಳೆಸ್ಬೇಕಂದ್ರೆ ಹೇಗೆ? ದುಡ್ಡನ್ನ ಬೆಳೆಸೋದಕ್ಕೆ ನಾನಾ ರೀತಿಯಾದ ಮಾರ್ಗಗಳಿದೆ. ಸೊ ಅದರಲ್ಲಿ ಒಂದು ಸ್ಟಾಕ್ ಮಾರ್ಕೆಟ್ ಕೂಡ ಒಂದಾಗಿರುತ್ತೆ. ಸ್ಟಾಕ್ ಮಾರ್ಕೆಟ್ ಅಲ್ಲಿ ನಾವು ಯಾವ ರೀತಿ ಹಣನ ಉಳಿಸ್ಬೋದು, ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ನಾವು ಹಣನ ಉಳಿಸ್ತೀವಿ. ಸರಿ, ಈ ಸ್ಟಾಕ್ ಮಾರ್ಕೆಟ್ ಅಂದ್ರೆ ಏನು? ಈ ಸ್ಟಾಕ್ ಮಾರ್ಕೆಟ್ ಅಂತಕ್ಕಂಥದ್ದು ನಾವು ಸ್ಮಾರ್ಟ್ ಮನಿನ ಅರ್ನ್ ಮಾಡುವಂತ, ಗಳಿಸುವಂತಹ ಒಂದು ಪ್ಲಾಟ್ಫಾರ್ಮ್. ಇದು ಎಷ್ಟು ಸ್ಮಾರ್ಟ್ ಮನಿನ ನಮ್ಗೆ ಕೊಡುತ್ತೋ, ನಾವು ಇದರಲ್ಲಿ ಹಣನ ಹೂಡಿಕೆ ಮಾಡಿ ಗಳಿಸ್ಬೇಕಂದ್ರೆ ನಾವು ಕೂಡ ಇದಕ್ಕಿಂತ ತುಂಬಾ ಸ್ಮಾರ್ಟ್ ಆಗಿ ಇದರಲ್ಲಿ ಕೆಲಸ ಮಾಡ್ಬೇಕಾಗಿರತ್ತೆ. ನಮ್ಮ ಹಣನ ಹೂಡಿಕೆ ಮಾಡಿ ಅದರಿಂದ ಲಾಭ ಪಡಿಬೇಕಾಗಿರತ್ತೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ, ಇಲ್ಲಿ ಎಲ್ರೂ ದುಡ್ಡು ಹಾಕಿ ದುಡ್ಡು ತೆಗಿಯಕ್ಕಾಗತ್ತಾ, ದುಡ್ಡು ಮಾಡ್ಬೋದಾ ಅಂತ? ಇಲ್ಲ, ಸಾಧ್ಯ ಇಲ್ಲ. ಹಾಗಿದ್ರೆ ಹಾಕ್ದವ್ರು ಎಲ್ರಿಗೂ ದುಡ್ಡು ಬರ್ತಾ ಇತ್ತು, ಲಾಸ್ ಅನ್ನೋ ಮಾತು ಎಲ್ಲಿ ಬರ್ತಾ ಇತ್ತು ಅಲ್ವಾ? ಸೊ ಹಾಗಾಗಿ ನಾವಿಲ್ಲಿ ಏನ್ ಯೋಚನೆ ಮಾಡ್ಬೇಕು ಅಂದ್ರೆ, ಸೊ ಇಲ್ಲೂ ಕೂಡ ನಮ್ಗೆ ಕೆಲವೆಲ್ಲ ಕ್ರೈಟೀರಿಯಾಸ್ ಇರುತ್ತೆ, ಪ್ಯಾರಾಮೀಟರ್ಸ್ ಇರುತ್ತೆ. ಅದನ್ನ ಮೊದ್ಲು ಫಸ್ಟ್ ಚೆನ್ನಾಗಿ ಕಲ್ತ್ಕೊಳ್ಬೇಕಾಗತ್ತೆ. ತದನಂತರ ನಾವು ಇನ್ವೆಸ್ಟ್ಮೆಂಟ್ ಮಾಡಿದಾಗ ಮಾತ್ರ ನಮ್ಗೆ ಲಾಭ ಬರುತ್ತೆ ಅನ್ನೋದನ್ನ ನಾವಿಲ್ಲಿ ಸ್ಪಷ್ಟವಾಗಿ ಗಮನಿಸ್ಬೇಕು. ಹಾಗಿದ್ರೆ ನಾವಿಲ್ಲಿ ಏನೆಲ್ಲ ಕಲಿಬೇಕಾಗಿರತ್ತೆ? ಇಲ್ಲಿ ನಮ್ಗೆ ಮೂರು ಮುಖ್ಯ ಅಂಶಗಳು ಬರುತ್ತೆ. ಒಂದು ಫಂಡಮೆಂಟಲ್ ಅನಾಲಿಸಿಸ್, ಮತ್ತೆ ಟೆಕ್ನಿಕಲ್ ಅನಾಲಿಸಿಸ್, ಇನ್ನೊಂದು ಆಸ್ಟ್ರಾಲಜಿಕಲ್ ಅನಾಲಿಸಿಸ್ ಅಂತ. ಸೊ ಇಲ್ಲಿ ಫಂಡಮೆಂಟಲ್ ಅನಾಲಿಸಿಸ್ ಅಂದ್ರೆ ಏನು ಬ್ರೀಫ್ ಆಗಿ ಹೇಳ್ತೀನಿ. ಫಂಡಮೆಂಟಲ್ ಅನಾಲಿಸಿಸ್ ಅಂತಂದ್ರೆ ಒಂದು ಕಂಪ್ನಿ, ಅದಕ್ಕೆ ಸಂಬಂಧಪಟ್ಟ ಸ್ಟಾಕ್ ಇರುತ್ತೆ. ಸೊ ಆ ಸ್ಟಾಕ್ಗೆ ಆ ಕಂಪ್ನಿಗೆ ಡೈರೆಕ್ಟ್ ಆಗಿ ಒಂದು ಕೊರಿಲೇಷನ್ ಇರುತ್ತೆ. ಆ ಸ್ಟಾಕ್ ಮೂವ್ ಆಗ್ತಾ ಇರೋದು ಆ ಕಂಪ್ನಿ ಮಾಡ್ತಕ್ಕಂತ ಒಂದು ಪ್ರಾಡಕ್ಟ್ ಬೇಸಿಸ್ ಮೇಲೆ ಅಂದ ಮೇಲೆ ನಾವು ಆ ಕಂಪ್ನಿ ಬಗ್ಗೆ ಚೆನ್ನಾಗಿ ತಿಳ್ಕೊಬೇಕಾಗತ್ತೆ.
ಇದನ್ನ ನಾವು ಫಂಡಮೆಂಟಲ್ ಅನಾಲಿಸಿಸ್ ಅಂತ ಕರಿತೀವಿ. ಆ ಕಂಪ್ನಿ ಫಂಡಮೆಂಟಲ್ಸ್ ನ ನಾವು ನೋಡ್ಕೊಂಡಾಗ, ಅದ್ರ ಮ್ಯಾನೇಜ್ಮೆಂಟ್ ಬಗ್ಗೆ ತಿಳ್ಕೊಂಡಾಗ, ಅದರ ಒಂದು ಅರ್ನಿಂಗ್ಸ್ ಬಗ್ಗೆ ತಿಳ್ಕೊಂಡಾಗ, ಅದು ಎಷ್ಟು ಒಂದು ಸದೃಢವಾಗಿದೆ ಕಂಪ್ನಿ, ಇದಕ್ಕೆ ನಾವು ನಮ್ಮ ದುಡ್ಡನ್ನ ಹಾಕಿದ್ರೆ ಭವಿಷ್ಯದಲ್ಲಿ ನಮ್ಗೆ ಯಾವ ರೀತಿಯಾದ ಒಂದು ಲಾಸಸ್ ಆಗೋದಿಲ್ವಾ ಅಂತ ನಾವು ಗ್ಯಾರಂಟಿ ಮಾಡ್ಕೊಂಡ ಮೇಲೆ ಮಾತ್ರನೇ ಅಂತ ಕಂಪ್ನಿಗಳನ್ನ ಆಯ್ಕೆ ಮಾಡ್ಕೊಂಡು ಅದಕ್ಕೆ ದುಡ್ಡನ್ನ ನಾವು ಹೂಡಿಕೆ ಮಾಡ್ಬೇಕಾಗಿರುತ್ತೆ. ಸೊ ಇದು ಒಂದು ಕ್ರೈಟೀರಿಯಾ. ಆದ್ರೆ ಇನ್ನು ಎರಡನೇದು ಬಂದು ಟೆಕ್ನಿಕಲ್ ಅನಾಲಿಸಿಸ್. ಈ ಹೆಸರೇ ಹೇಳೋ ತರ ಟೆಕ್ನಿಕಲ್ ಆಗಿ ನಾವು ದುಡ್ಡನ್ನ ಹೂಡಿಕೆ ಮಾಡ್ಬಿಡ್ತೀವಿ ಸರಿ. ಸೊ ಆ ನಾವು ಹೂಡಿಕೆ ಮಾಡಿರ್ತಕ್ಕಂಥ ದುಡ್ಡು ಅಲ್ಲಿ ಯಾವ ರೀತಿ ಆಪರೇಟ್ ಆಗಿ ನಮ್ಗೆ ಒಂದು ಲಾಭವನ್ನ ನಮಗ್ ಕೊಡುತ್ತೆ ಅನ್ನೋದನ್ನ ಈ ಟೆಕ್ನಿಕಲ್ ಅನಾಲಿಸಿಸ್ ಅಲ್ಲಿ ತಿಳಿತೀವಿ. ಸೊ ದುಡ್ಡನ್ನ ಹಾಕಿದ್ವಿ, ಹಾಕಿದ್ಮೇಲೆ ಅದು ಯಾವ ರೀತಿ ನಮ್ಗೆ ಪ್ರಾಫಿಟ್ ಕೊಡ್ತು, ಸೊ ನಾವ್ ಇದನ್ನ ಯಾವಾಗ ಹಾಕಬೇಕು, ಯಾವಾಗ ಇದು ಹಾಕಿದ ದುಡ್ಡನ್ನ ನಾವು ಯಾವ ಲಾಭಕ್ಕೆ ತೆಗಿಬೇಕು ಅನ್ನೋದನ್ನ ಯಾವಾಗ ಮುಂಚೆನೆ ನಿರ್ಧರಿಸ್ಕೊಂಡಿರ್ಬೇಕು. ಸೊ ಈ ತರದನ್ನೆಲ್ಲ ನಾವ್ ಇದನ್ನ ಶಾರ್ಟ್ ಟರ್ಮ್ಗೆ ಹಾಕ್ಬೇಕಾ, ಯಾವಾಗ ಹಾಕಿದ್ರೆ ಎಲ್ಲಿಂದ ಎಲ್ಲಿವರೆಗೂ ಹಾಕಿ ಎಲ್ಲಿಂದ ಎಲ್ಲಿಗೆ ತೆಕ್ಕೋಬೇಕು, ಇದರಲ್ಲಿ short term, medium term, long term ಅಂತ ಮೂರು ಪ್ಯಾರಾಮೀಟರ್ಸ್ ಬರುತ್ತೆ. ಶಾರ್ಟ್ ಟರ್ಮ್ಗೆ ದುಡ್ಡು ಹಾಕಿ ತೆಗೆಯೋದು ಅಂದ್ರೆ ಅದರ ಅರ್ಥ 1ರಿಂದ 6 ತಿಂಗಳೊಳಗಡೆ ನಾವು ನಮ್ಮ ದುಡ್ಡನ್ನ ಹಾಕಿ ಲಾಭನ ಪಡೆಯುವಂಥದ್ದು. ಇನ್ನು ಲಾಂಗ್ ಟರ್ಮ್ ಅಂತಂದ್ರೆ ಕನಿಷ್ಠ ಪಕ್ಷ 1 ವರ್ಷದಿಂದ 3 ವರ್ಷಗಳವರೆಗೆ ನಮ್ಮ ಹಣವನ್ನ ಅದರಲ್ಲೇ ಹೂಡಿಕೆ ಮಾಡಿಬಿಟ್ಟು ತದನಂತರ ಅದರಿಂದ ನಾವು ಲಾಭನ ಪಡಿತಕ್ಕಂಥದ್ದು. ಇನ್ನು ಮೀಡಿಯಂ ಟರ್ಮ್ ಅಂತಂದ್ರೆ ಹೆಸರೇ ಹೇಳೋ ಹಾಗೆ ಮೀಡಿಯಂ, ಅದು ಶಾರ್ಟು ಅಲ್ಲ ಲಾಂಗು ಅಲ್ಲ, 6ರಿಂದ 12 ತಿಂಗಳುಗಳವರೆಗೆ ನಾವು ನಮ್ಮ ಹಣನ ಹೂಡಿಕೆ ಮಾಡಿಬಿಟ್ಟು ಅದರಿಂದ ಲಾಭನ ಪಡಿತಕ್ಕಂಥದ್ದು ಅಂತ ಅರ್ಥ. ಸೊ ಇದೆಲ್ಲದ್ರ ಬಗ್ಗೆ ನಾವು in ಡೀಟೇಲ್ ಆಗಿ ಈ ಟೆಕ್ನಿಕಲ್ ಅನಾಲಿಸಿಸ್ ಅಲ್ಲಿ ತಿಳಿತಾ ಹೋಗ್ತೀವಿ. ಇನ್ನು ಕೊನೆಯದಾಗಿ ಬರ್ತಕ್ಕಂಥದ್ದು ಆಸ್ಟ್ರಾಲಜಿಕಲ್ ಅನಾಲಿಸಿಸ್. ಇದು ಕೊನೆಗೆ ಬರ್ಬೋದು, ಬಟ್ ಆದ್ರೆ ಈ ಎರಡನ್ನೂ ನಾವು ತಿಳ್ಕೊಂಡಿದ್ರು ಕೂಡ ಫಸ್ಟ್ ಅಪ್ಲೈ ಮಾಡ್ಬೇಕಾಗಿರೋದು ಈ ಆಸ್ಟ್ರಾಲಜಿಕಲ್ ಅನಾಲಿಸಿಸ್ ನ. ಹೇಗಂತೀರಾ? ಈಗ ನಾವು ಈ ಫಂಡಮೆಂಟಲ್ಸ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಇದೀವಿ, ನಮ್ಗೆಲ್ಲ ಗೊತ್ತು ಯಾವ ಕಂಪ್ನಿ ಯಾವ ತರ ಇದೆ, ಹೆಂಗೆ ನಾವು ಅದು ಪ್ರಾಫಿಟ್ ಕೊಡತ್ತೆ, ಟೆಕ್ನಿಕಲ್ ಆಗಿ ಎಲ್ಲಾನು ತಿಳ್ಕೊಂಡ್ಬಿಟ್ಟಿದೀವಿ ನಾವು. ಯಾವ ಕಂಪ್ನಿ ಕೊಟ್ಟರು ಅದ್ರಲ್ಲಿ ದುಡ್ಡು ತೆಗಿತೀವಿ ಅನ್ನೋಷ್ಟು ಚಾಣಕ್ಯತನ ನಿಮ್ಗಿದೆ ಅಂತ ನೀವು ಅನ್ಕೊಂಡ್ರು, ನಿಮ್ಮ ಜಾತಕಗಳನ್ನ ಸರಿಯಾಗಿ ಪರಿಶೀಲನೆ ಮಾಡದೆ ನಿಮಗೆ ಆಗದೆ ಇರ್ತಕ್ಕಂತ ಸೆಕ್ಟರ್ಗಳಲ್ಲಿ ನಿಮ್ಮ ಹಣವನ್ನೇನಾದ್ರೂ ನೀವು ಹೂಡಿಕೆ ಮಾಡಿದ್ರೆ ನೀವು ನಿಮ್ಮ ದುಡ್ಡನ್ನು ಕಳ್ಕೊಳ್ಳೋದು ಖಂಡಿತ. ಸೊ ಹಾಗಾಗಿ ನಮ್ಮ ನಮ್ಮ ಜಾತಕಗಳನ್ನ ಹಣನ ಹೂಡಿಕೆ ಮಾಡೋದಕ್ಕಿಂತ ಮುಂಚೆ ಅದು ಎಷ್ಟೇ ನಾವು ಒಳ್ಳೆ ಕಂಪ್ನಿಗಳನ್ನ ಆಯ್ಕೆ ಮಾಡ್ಕೊಂಡ್ರು, ನಾವು ಟೆಕ್ನಿಕಲ್ ಆಗಿ ಎಷ್ಟೇ ಸ್ಟ್ರಾಂಗ್ ಇದ್ರು ಕೂಡ ಯಾವುದೇ ಒಂದು ಕಂಪನಿಗೆ ನಾವು ದುಡ್ಡು ಸ್ಟಾಕ್ಗೆ ದುಡ್ಡು ಹಾಕೋದಕ್ಕಿಂತ ಮುಂಚೆ ನಮ್ಮ ಜಾತಕಗಳಿಗೆ ಅನುಸಾರವಾಗಿ ಯಾವ ಸೆಕ್ಟಾರ್ಗಳು ನಮ್ಗೆ ಆಗಿ ಬರುತ್ತೆ, ಯಾವ ವರ್ಷಗಳಲ್ಲಿ ನಾವು ಯಾವ ಸೆಕ್ಟರ್ಸ್ಗೆ ದುಡ್ಡು ಹಾಕಿದ್ರೆ ನಮ್ಗೆ ಅದರಿಂದ ಪ್ರಾಫಿಟ್ ಬರುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತಿಳ್ಕೊಂಡು ಅದಕ್ಕೆ ಹಣವನ್ನ ಹೂಡಿಕೆ ಮಾಡ್ಬೇಕು. ಸೊ ಇದು ಆಸ್ಟ್ರಾಲಜಿಕಲ್ ಅನಾಲಿಸಿಸ್. ಈ ಮೂರು ಪ್ಯಾರಾಮೀಟರ್ಸ್ ನಾವು ತುಂಬಾ ಚೆನ್ನಾಗಿ ತಿಳ್ಕೊಳ್ಳೋದ್ರಿಂದ ನಾವು ಹಣವನ್ನ ಮಾಡ್ಬೋದು. ನಾನೀಗ ಆಸ್ಟ್ರಾಲಜಿಕಲ್ ಅನಾಲಿಸಿಸ್ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ.
ಇದರಲ್ಲಿ ಮೊದಲನೇದಾಗಿ ನಾವು ನೋಡ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಜಾತಕದಲ್ಲಿನ ಶುಕ್ರ ಗ್ರಹ. ಶುಕ್ರ ಗ್ರಹ ಏನು ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ ಸಂಬಂಧಪಟ್ಟಂತೆ ಹೇಳ್ಬೇಕಂದ್ರೆ ಅವನು ಇನ್ವೆಸ್ಟ್ಮೆಂಟ್ಗೆ ಕಾರಕನಾಗ್ತಾನೆ. ಸೊ ಯಾರ ಜಾತಕದಲ್ಲಿ ಶುಕ್ರ ಕೆಟ್ಟಿರ್ತಾನೋ, ನೀಚಾಭಿಲಾಷಿ ಆಗಿರ್ತಾನೋ ಅಂತ ಒಂದು ಜಾತಕಸ್ಥರಿಗೆ ಈ ಇನ್ವೆಸ್ಟ್ಮೆಂಟ್, ಹೂಡಿಕೆ ಅಂತ ಏನ್ ಹೇಳ್ತೀವಿ, ಇದ್ರ ಐಡಿಯಾನೇ ಗೊತ್ತಿರಲ್ಲ. ಏನು ಹೂಡಿಕೆ ಅಂತಾರೆ, ಏನಿದು ಹೂಡಿಕೆ, ಏನ್ ಮಾಡ್ಬೇಕು, ಇನ್ವೆಸ್ಟ್ಮೆಂಟ್ ಅಂದ್ರೆ ಏನು, ಇದನ್ನ ಹೆಂಗ್ ಹಾಕಿ ಹೆಂಗ್ ಲಾಭ ತೆಗಿಬೇಕು, ಇದ್ರ ಒಂದು ಐಡಿಯಾನೇ ಇರಲ್ಲ ಅವ್ರಿಗೆ. ಸೊ ಇಂಥವ್ರು ಏನಂದ್ರೆ ಅವರು ಬರೀ ಅವ್ರಿಗೆ ಖರ್ಚು ಮಾಡೋದು ಗೊತ್ತಿರುತ್ತೆ ವಿನಃ ಉಳ್ಸೋದು ಗೊತ್ತಿರಲ್ಲ ಅವ್ರಿಗೆ ಅಂತ ಸಿಂಪಲ್ ಆಗಿ ಹೇಳ್ಬೋದು ನಾವು. ಸೊ ಇಂತಹ ಜಾತಕಸ್ಥರು ಏನ್ ಮಾಡ್ಬೇಕು, best ಅಂದ್ರೆ ಇದಕ್ಕೆ ಕೈ ಹಾಕದೆ ಇರೋದು ಒಳ್ಳೆಯದು. ಇಲ್ಲ ನಾವು ಟ್ರೈ ಮಾಡ್ತೀವಿ ತಿಳ್ಕೊಂಡು ನಮ್ಮ ಈ ಒಂದು ಗುಣನ ತಿದ್ಕೊಂಡು ಲೋಪದೋಷನ ಸರಿಪಡಿಸ್ಕೊಂಡು ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅನ್ನೋದಾದ್ರೆ ಹುಷಾರಾಗಿ ಮಾಡ್ಕೋಬೇಕಾಗತ್ತೆ. ಒಂದ್ ವೇಳೆ ಶುಕ್ರ ಚೆನ್ನಾಗಿದ್ದ ಅಂತಂದ್ರೆ ಓಕೆ, ಮಾಡ್ಬೋದು, ಟ್ರೈ ಮಾಡ್ಬೋದು. ಸೊ ಅದು ಫೈನಲ್ ಅಲ್ಲ, ಇನ್ನು ಕೆಲವು ಕ್ರೈಟೀರಿಯಾಸ್ ನಾವು ನೋಡ್ಬೇಕಾಗತ್ತೆ, ಮುಂದೆ ಹೇಳ್ತೀನಿ. ಸೊ ಇವ್ರಿಗೆ ಓಕೆ, ಶುಕ್ರ ಗ್ರಹ ಚೆನ್ನಾಗಿದ್ದವರು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಇದು ಫಸ್ಟ್ ಕ್ರೈಟೀರಿಯಾ, ಅವರು ಪಾಸ್ ಆದ್ರು ಅಂತ ಅರ್ಥ. ಸೊ ಇಂಥವ್ರು ಮೊದ್ಲಿಗೆ ಅವರ ಜಾತಕದಲ್ಲಿ ಶುಕ್ರ ಗ್ರಹ ಎಲ್ಲಿರ್ತಾನೆ ಅಂತ ನೋಡ್ಕೋಬೇಕು. ಶುಕ್ರ ಗ್ರಹ ಏನಾದ್ರೂ ಮೇಷ, ಕಟಕ, ತುಲಾ, ಮಕರ ರಾಶಿಗಳಲ್ಲಿದ್ರೆ ಅಂತವರು ಅವರು ಲಾಂಗ್ ಟರ್ಮ್ಗೆ ಟ್ರೇಡ್ ಮಾಡ್ಬೇಕಾಗತ್ತೆ. ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಇವರು ಇದರಲ್ಲಿ ಹೆಚ್ಚಿನ ಲಾಭನ ಗಳಿಸ್ಬೋದು ಅಂತ ತಿಳಿಬೇಕು. ಇನ್ನು ವೃಷಭ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ಕುಂಭ ರಾಶಿಯಲ್ಲಿ ಏನಾದ್ರೂ ಅವರ ಶುಕ್ರ ಸ್ಥಿತನಾಗಿದ್ದ ಅಂತಂದ್ರೆ ಅವರು ಶಾರ್ಟ್ ಟರ್ಮ್ಗೆ ಅವರ ಹಣನ ಹೂಡಿಕೆ ಮಾಡೋದ್ರ ಮೂಲಕ ಹಣನ ಗಳಿಸ್ಬೋದು. ಇನ್ನು ಮಿಥುನ ರಾಶಿ, ಕನ್ಯಾ ರಾಶಿ, ಧನುರ್ ರಾಶಿ, ಮೀನ ರಾಶಿ ಈ ನಾಲ್ಕು ರಾಶಿಗಳಲ್ಲಿ ಏನಾದ್ರೂ ಅವರ ಶುಕ್ರ ಸ್ಥಿತನಾಗಿದ್ದ ಅಂತಂದ್ರೆ ಅವರು ಮೀಡಿಯಂ ಟರ್ಮ್ ಅಂದ್ರೆ 6ರಿಂದ 12 ತಿಂಗಳುಗಳ ಒಳಗಾಗಿ ಅವರು ತಮ್ಮ ಇನ್ವೆಸ್ಟ್ಮೆಂಟ್ ನ ಹಾಕಿ ತೆಗೆಯೋದ್ರಿಂದ ಅವರು ಹಣನ ಗಳಿಸ್ಬೋದಾಗಿದೆ. ಇದು ಫಸ್ಟ್ ಕ್ರೈಟೀರಿಯಾ. ಸೆಕೆಂಡ್ ಬಂದು ಜಾತಕದಲ್ಲಿ ನಮ್ಗೆ ಯಾವೆಲ್ಲ ಗ್ರಹಗಳು ಅನುಕೂಲಕರವಾಗಿದೆ ಅಂದ್ರೆ ಉಚ್ಚಾಭಿಲಾಷಿಯಾಗಿದ್ದಾವೆ ಅಂತ ಪರಿಶೀಲಿಸ್ಬೇಕು. ಇದು ಸೆಕೆಂಡ್ ಕ್ರೈಟೀರಿಯಾ. ಸೊ ಆ ಒಂದು ಉಚ್ಚಾಭಿಲಾಷಿ ಗ್ರಹಗಳಿಗೆ ಸಂಬಂಧಪಟ್ಟಂತ ಸೆಕ್ಟಾರ್ಗಳಲ್ಲಿ ಮಾತ್ರನೇ ನಾವು ಹೂಡಿಕೆ ಮಾಡ್ಬೇಕು, ಅವಾಗ ಮಾತ್ರ ನಮಗೆ ಲಾಭನ ಗಳಿಸೋದಿಕ್ಕೆ ಸಾಧ್ಯ ಆಗಿರತ್ತೆ. ಇನ್ನು ನೆಕ್ಸ್ಟ್ ಬಂದು ಗುರು ಹಣಕ್ಕೆ ಕಾರಕನಾಗ್ತಾನೆ ನಮ್ಗೆ ಜಾತಕದಲ್ಲಿ. ಎಲ್ಲರ ಜಾತಕದಲ್ಲೂ ಗುರು ಚೆನ್ನಾಗಿರ್ಬೇಕು, ಅವನು ಹಣಕ್ಕೆ ಕಾರಕ ಅಂತ ಹೇಳ್ತೀವಿ. ಸೊ ಈ ಹಣಕ್ಕೆ ಕಾರಕರಾದಂತಹ ಗುರು ಗೋಚಾರದಲ್ಲಿ, ನಮ್ಮ ಜಾತಕದಲ್ಲ ಗೋಚಾರದಲ್ಲಿ ನಮಗೆ ಯಾವ ಗ್ರಹಗಳು ಉಚ್ಚಾಭಿಲಾಷಿ ಇರ್ತಾವಲ್ಲ, ಸೊ ಅಂತಹ ಗ್ರಹಗಳಿಗೆ 1 5 9 ಅಥವಾ 3 7 11 ಈ ಒಂದು ಕಾಂಬಿನೇಷನ್ಸ್ ಅಲ್ಲಿ ಏನಾದ್ರೂ ಅವನು ಸಂಯೋಗ ಆದ ಅಂತಂದ್ರೆ, ಅಂದ್ರೆ ಫಾರ್ ಎಕ್ಸಾಂಪಲ್ ಒಂದೀಗ ಗುರು ವೃಷಭ ರಾಶಿಯಲ್ಲಿ ಸ್ಥಿತರಾಗಿದ್ದಾನೆ. ಸೊ ಅಲ್ಲಿಂದ ಐದನೇ ಮನೆ ಯಾವ್ದಾಗುತ್ತೆ?
ತುಲಾ ರಾಶಿ, ಸಾರಿ 1 2 ಕನ್ಯಾ ರಾಶಿ, ಸಾರಿ ಕನ್ಯಾ ರಾಶಿ. ಸೊ ಈಗ ವೃಷಭ ರಾಶಿಯಲ್ಲಿ ಗುರು ಇದ್ದಾಗ ನಮ್ಗೆ ಕನ್ಯಾ ರಾಶಿಯಲ್ಲಿ ಫಾರ್ ಎಕ್ಸಾಂಪಲ್ ಯಾವ್ದು ಕುಜ ಉಚ್ಚಗ್ರಹ ಆಗೋದ್ರಿಂದ ಕುಜ ಏನಾದ್ರೂ ನಮ್ಗೆ ಕನ್ಯಾ ರಾಶಿಯಲ್ಲಿ ಸ್ಥಿತನಾಗಿದ್ರೆ ಸೊ ಗುರುಗೆ ಅಲ್ಲಿ 1 ಮತ್ತು 5ನೇ ಸಂಯೋಗ ಆಗಿ ಯಾರ ಮಧ್ಯೆ, ಗುರು ಮತ್ತೆ ಕುಜರ ಮಧ್ಯ. ಅವಾಗ ನಾವೇನ್ ಮಾಡ್ಬೇಕು, ಕುಜನಿಗೆ ಸಂಬಂಧಪಟ್ಟಂತ ಸೆಕ್ಟಾರ್ಗಳಲ್ಲಿ ಆ ವರ್ಷ ನಾವು ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಾವು ಅತ್ಯಧಿಕ ಲಾಭನ ಪಡಿಬೋದಾಗಿರತ್ತೆ. ಇಲ್ಲಿ ಇನ್ನೊಂದು ಕೆಲವು ವಿಚಾರಗಳನ್ನ ನಾವು ಗಮನಿಸ್ತಾ ಹೋಗ್ಬೇಕು. ಗುರು ಯಾವ ವರ್ಷ ಯಾವ ರಾಶಿಯಲ್ಲಿ ಸ್ಥಿತನಾಗಿರ್ತಾನೋ ಆ ವರ್ಷ ಆ ರಾಶ್ಯಾಧಿಪತಿಗಳಿಗೆ ಸಂಬಂಧಿಸಿದಂತ ಸೆಕ್ಟಾರ್ಗಳಲ್ಲೂ ಸಹ ಅವನು ಏನ್ ಮಾಡ್ತಾನೆ, ಲಾಭವನ್ನ ಅತ್ಯಧಿಕವಾಗಿ ಕೊಡ್ತಾ ಇರ್ತಾನೆ. ಅಂತಹ ಸೆಕ್ಟಾರ್ಗಳೆಲ್ಲಾನು ಆ ವರ್ಷ ಬೂಸ್ಟ್ ಆಗುತ್ತೆ ಅಂತ ನಾವು ತಿಳ್ಕೊಬೇಕು. ಇನ್ನು ಯಾರ ಒಂದು ಜಾತಕದಲ್ಲಿ ಕುಜ ನೀಚಾಭಿಲಾಷಿಯಾಗಿರ್ತಾನೋ ಅಂತಹವರು ಟೆಕ್ನಿಕಲ್ ಅನಾಲಿಸಿಸ್ ನ ತುಂಬಾ ಚೆನ್ನಾಗಿ ಕಲ್ತಿರ್ಬೇಕು, ತಿಳ್ಕೊಂಡಿರ್ಬೇಕು. ಮತ್ತು ಬುಧ ನೀಚಾಭಿಲಾಷಿ ಹಂಗಂದ್ರೆ ಉಚ್ಚಾಭಿಲಾಷಿ ಆಗಿರೋರು ತಿಳ್ಕೊಬಾರ್ದು ಅಂತಲ್ಲ, ಯಾಕೆಂದ್ರೆ ಅವ್ರಿಗೆ ಡಿಫಾಲ್ಟ್ ಆಗಿ ಅವರು ಟೆಕ್ನಿಕಲ್ ಅನಾಲಿಸಿಸ್ ಬಗ್ಗೆ ಸ್ವಲ್ಪ ನೋಡಿದ್ರು ಕೂಡ ಅವ್ರಿಗೆ ಒಂದು ಐಡಿಯಾ ಅಂತ ಸಿಕ್ಕಿಬಿಡುತ್ತೆ. ಬಟ್ ನೀಚಾಭಿಲಾಷಿ ಇದ್ದಾಗ ಏನಾಗುತ್ತೆ, ಅದನ್ನ ಅವರು ತುಂಬಾ ಅಭ್ಯಾಸ ಮಾಡಿ ಅದನ್ನ ಕರಗತ ಮಾಡ್ಕೊಂಡು ತಿಳ್ಕೊಳ್ಬೇಕಾಗಿರತ್ತೆ. ಸೊ ಆ ಒಂದು ಕಾರಣಕ್ಕೆ ಅವರು ತುಂಬಾ ಹೆಚ್ಚಿನ ಒಂದು ಪರಿಶ್ರಮ ಅದ್ರ ಮೇಲೆ ಅವರು ಪಡ್ಬೇಕು ಅನ್ನೋದನ್ನ ನಾವಿಲ್ಲಿ ಹೇಳ್ತಾ ಇರೋದು. ಇನ್ನು ಅದೇ ರೀತಿ ಬುಧ ಗ್ರಹ ಏನಾದ್ರೂ ನೀಚಾಭಿಲಾಷಿಯಾಗಿದ್ರೆ ಅಂತಹವರು ಫಂಡಮೆಂಟಲ್ ಅನಾಲಿಸಿಸ್ ನ ತುಂಬಾ ಚೆನ್ನಾಗಿ ಕಲ್ತಿರ್ಬೇಕಾಗತ್ತೆ. ಇನ್ನು ಗುರು ಏನಾದ್ರೂ ನೀಚಾಭಿಲಾಷಿ ಇದ್ದಪ್ಪ ಅವರ ಜಾತಕದಲ್ಲಿ ಅಂತ ಹೇಳೋದಾದ್ರೆ ಅವರು ಆಸ್ಟ್ರಾಲಜಿಕಲ್ ಆಗಿ ಅನಾಲಿಸಿಸ್ ನ ತುಂಬಾ ಚೆನ್ನಾಗಿ ತಿಳ್ಕೊಂಡಿರ್ಬೇಕು ಅಂತ ಹೇಳ್ತೀವಿ. ಇನ್ನು ಗ್ರಹಗಳಿಗೆ ಸಂಬಂಧಪಟ್ಟಂತೆ ನಾವು ಲೋಪದೋಷಗಳನ್ನ ಗುರುತಿಸೋದಾದ್ರೆ, ಫಾರ್ ಎಕ್ಸಾಂಪಲ್ ಈಗ ಒಂದು ನಮ್ಮ ಜಾತಕದಲ್ಲಿ ಸೂರ್ಯ ಏನಾದ್ರೂ ಅವನು ನೀಚಾಭಿಲಾಷಿಯಾಗಿದ್ದ ಅಂತ ಆದ್ರೆ ಅವರ ಆಯ್ಕೆಗಳಲ್ಲಿ ಲೋಪದೋಷಗಳನ್ನ ನಾವು ನೋಡ್ಬೋದು. ಅಂದ್ರೆ ಅವ್ರಿಗೆ ಸರಿಯಾದ ಸ್ಟಾಕ್ ಗಳನ್ನ ಪಿಕ್ ಮಾಡ್ಕೊಳ್ಳೋದಕ್ಕೆ ಬರ್ತಾ ಇರಲ್ಲ, ರಾಂಗ್ ಆಗಿ ಸರಿಯಾಗಿಲ್ದಿರುವಂತ ಕಂಪ್ನಿಗಳನ್ನ ಹುಡುಕಿ ಅದಕ್ಕೆ ಹೂಡಿಕೆ ಮಾಡಿ ಅವರು ಲಾಸ್ಗೆ ಗುರಿ ಆಗ್ತಾರೆ. ಸೊ ಅದರಿಂದ ಈ ಆಯ್ಕೆಗಳಲ್ಲಿ ಅವರು ತುಂಬಾ ಎಚ್ಚರ ವಹಿಸ್ಬೇಕು. ಇನ್ನು ಚಂದ್ರಗ್ರಹ ಏನಾದ್ರೂ ನೀಚಾಭಿಲಾಷಿ ಆಗಿದ್ರೆ ಅಂತಹವರ ಯೋಚನೆಗಳಲ್ಲಿ ಲೋಪ ಇರುತ್ತೆ. ಸೊ ಏನಂದ್ರೆ ಅವರು ಒಂಥರ ಫಿಕಲ್ ಮೈಂಡೆಡ್ ಅಂತ ಹೇಳ್ಬೋದು, ಒಂದು ಸ್ಥಿರತೆ ಇರೋದಿಲ್ಲ, ಅವರು ಯೋಚನೆ ಮಾಡಂತ ಒಂದು ವೇನೆ ಥಾಟ್ ಪ್ರಾಸೆಸ್ ಸರಿಯಾಗಿರೋದಿಲ್ಲ. ಸೊ ಅವರು ಇದನ್ನ ಸರಿಪಡಿಸ್ಕೊಳ್ಬೇಕು. ನೆಕ್ಸ್ಟ್ ಕುಜಗ್ರಹ ಏನಾದ್ರೂ ನೀಚಾಭಿಲಾಷಿ ಆಗಿದ್ರೆ ಅಂತಹವರಿಗೆ ಹಣ ಹೂಡಿಕೆ ಮಾಡೋದಕ್ಕೆ ಧೈರ್ಯನೇ ಸಾಕಾಗಲ್ಲ, ಅವರು ಪ್ರಯತ್ನನೇ ಪಡಲ್ಲ. ಬೇಡಪ್ಪ ಹಾಕ್ಬಿಟ್ರೆ ದುಡ್ಡು ಕಳ್ದೋದ್ರೆ ಏನ್ ಮಾಡೋದು, ದುಡ್ಡು ಲಾಸ್ ಆದ್ರೆ ಏನ್ ಮಾಡೋದು, ಈ ಒಂದು ಭಯದಲ್ಲೇ ಅವರು ಇರ್ತಾರೆ, ಧೈರ್ಯ ಮಾಡಲ್ಲ, ಹಣ ಹಾಕೋದಕ್ಕೆ ಅವರು ಮುಂದೆ ಬರಲ್ಲ. ಸೊ ಇದನ್ನ ಅವರು ಇದ್ರ ಮೇಲೆ ಸ್ವಲ್ಪ ವರ್ಕ್ ಮಾಡ್ಬೇಕಾಗತ್ತೆ. ಇನ್ನು ಬುಧ ಏನಾದ್ರು ನೀಚಾಭಿಲಾಷಿಯಾಗಿದ್ದ ಅಂತಂದ್ರೆ ಅವ್ರಿಗೆ ಸರಿಯಾಗಿ ಪ್ಲಾನಿಂಗ್ ಮಾಡಕ್ ಬರಲ್ಲ. ಸೊ ಈ ಒಂದು ಏನು ಯೋಜನೆ ಇರುತ್ತಲ್ಲ, ಸೊ ಈ ಒಂದು ಪ್ರಾಸೆಸ್ ಇರುತ್ತೆ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ, ಅದನ್ನ ಅವ್ರಿಗೆ ಮ್ಯಾನೇಜ್ ಮಾಡೋದಕ್ಕೆ, ಪ್ಲಾನ್ ಮಾಡೋದಕ್ಕೆ ಬರಲ್ಲ. ಇದನ್ನ ಅವರು ಕರಗತ ಮಾಡ್ಕೋಬೇಕಾಗತ್ತೆ. ಆಮೇಲೆ ಗುರು ಏನಾದ್ರು ನೀಚಾಭಿಲಾಷಿ ಆಗಿದ್ರೆ ಅವ್ರಿಗೆ ಈ ಹೂಡಿಕೆ ಬಗ್ಗೆ ಒಂದು ಜ್ಞಾನ, ಅದಕ್ಕೆ ಬೇಕಾದಂತ ಒಂದು ಅನುಭವ ಆಗಿರ್ಬೋದು, ಜ್ಞಾನ ಆಗಿರ್ಬೋದು, ಆ ಒಂದು ಹಣನ ಗಳಿಸ್ಬೇಕು ಅಂತಂದ್ರೆ ಅದನ್ನ ಇನ್ವೆಸ್ಟ್ಮೆಂಟ್ ಮಾಡಿ ತೆಗಿಯೋವರೆಗೂ ಅದು ಒಂದು ಜ್ಞಾನ ಬೇಕಲ್ಲ, ಅದ್ರ ಬಗ್ಗೆ ಒಂದು ನಾಲೆಡ್ಜ್ ಬೇಕಲ್ಲ. ಸೊ ಆ ಒಂದು ನಾಲೆಡ್ಜ್ ನ ಕೊರತೆ ಇರತ್ತೆ. ಮತ್ತೆ ಇವ್ರಿಗೆ ನಂಬಿಕೆ ಕಡಿಮೆ, ಯಾವ್ದ್ರ ಮೇಲಾದ್ರೂ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಈ ತರ ಒಂದು ಮನೋಭಾವದಲ್ಲಿ ಇರ್ತಾರೆ. ಸೊ ಇದನ್ನ ಅವರು ಇದ್ರ ಮೇಲೆ ಸ್ವಲ್ಪ ವರ್ಕ್ ಮಾಡ್ಬೇಕು. ಇನ್ನು ಶುಕ್ರ ಗ್ರಹರು ನೀಚಾಭಿಲಾಷಿ ಆಗಿದ್ರೆ ಮುಂಚೆ ಹೇಳ್ದಂತೆ ಇನ್ವೆಸ್ಟ್ಮೆಂಟ್ಗೆ ಒಂದು ಐಡಿಯಾ ಇರಲ್ಲ ಅವ್ರಿಗೆ, ಅದ್ರ ಬಗ್ಗೆ ಒಂದು ಜ್ಞಾನ ಇರಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟಂತ ಜ್ಞಾನನ ಇವ್ರು ಗಳಿಸ್ಕೊಳ್ಬೇಕಾಗತ್ತೆ. ಇನ್ನು ಶನಿ ನೀಚಾಭಿಲಾಷಿ ಆಗಿದ್ರೆ ಇವ್ರಿಗೆ ಸರಿಯಾದ ಸಮಯಕ್ಕೆ ಸರಿಯಾದ ಸೂಕ್ತ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಇವ್ರಿಗೆ ಆಗಲ್ಲ, ಹಿಂಜರಿತಾ ಇರ್ತಾರೆ. ಸೊ ಇದನ್ನ ಅವರು ಸರಿಪಡಿಸ್ಕೊಳ್ಬೇಕಾಗತ್ತೆ. ಇದಿಷ್ಟು ಏನು ಆಸ್ಟ್ರಾಲಜಿಕಲ್ ಆಗಿ ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದ್ರೆ ಏನೆಲ್ಲ ಅಂಶಗಳ ಮೇಲೆ ಗಮನ ಹರಿಸ್ಬೇಕು ಅಂತ ತಿಳ್ಕೊಂಡ್ವಿ. ಈಗ ನಾವು ಒಂದು ಜಾತಕ ವಿಶ್ಲೇಷಣೆ ಮಾಡೋದ್ರ ಮೂಲಕ ಇದನ್ನ ಇನ್ನೂ ಸರಿಯಾಗಿ ಅರ್ಥೈಸ್ಕೊಳ್ಳೋ ಪ್ರಯತ್ನ ಮಾಡೋಣ. ಇದು ಒಂದು ಪುರುಷ ಜಾತಕ. ಇಲ್ಲಿ ನಾವು ಫಸ್ಟ್ಗೆ ಏನ್ ನೋಡ್ಬೇಕು, ಇನ್ವೆಸ್ಟ್ಮೆಂಟ್ಗೆ ಕಾರಕ ಶುಕ್ರ. ಸೊ ಶುಕ್ರ ಗ್ರಹ ಇದ್ರಲ್ಲಿ ಈ ಜಾತಕದಲ್ಲಿ ಚೆನ್ನಾಗಿದ್ದಾನ ಇಲ್ವಾ, ಮೀನ್ಸ್ ಉಚ್ಚಾಭಿಲಾಷಿ ಆಗಿದ್ದಾರ ಅಥವಾ ನೀಚಾಭಿಲಾಷಿ ಆಗಿದ್ದಾರ ಅಂತ ನೋಡ್ಕೋಬೇಕು. ಈ ಗ್ರಹದಲ್ಲಿ ಶುಕ್ರ ಗ್ರಹ ಬಂದು ನೀಚಾಭಿಲಾಷಿ ಆಗಿದ್ದಾರೆ. ಅದಕ್ಕೆ ಇವರು ಏನ್ ಮಾಡ್ಬೇಕು, ಮಾಡೋದಾದ್ರೆ ಸ್ಟಾಕ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅನ್ನೋದಾದ್ರೆ ತುಂಬಾ ಹುಷಾರಾಗಿ ಮಾಡ್ಬೇಕಾಗತ್ತೆ ಫಸ್ಟ್. ತದನಂತರ ಶುಕ್ರ ಗ್ರಹರು ಇಲ್ಲಿ ಶಾರ್ಟ್ ಟರ್ಮ್ ರಾಶಿಯಾದ ವೃಷಭ ರಾಶಿಯಲ್ಲಿ ಸ್ಥಿತರಾಗಿರೋದ್ರಿಂದ ಇವರು ಶಾರ್ಟ್ ಟರ್ಮ್ ಅಲ್ಲಿ ಹಣನ 1ರಿಂದ ಒಂದು 6 ತಿಂಗಳೊಳಗಡೆ ಹೂಡಿಕೆ ಮಾಡಿ ತೆಗೆದು ಬಿಡ್ಬೇಕು. ಸೊ ಈ ಒಂದು ಪ್ರಾಸೆಸ್ ಅಲ್ಲಿ ಅವರು ಇನ್ವಾಲ್ವ್ ಆದ್ರೆ ಸ್ವಲ್ಪ ಮಟ್ಟಿನ ಒಂದು ಲಾಭನ ಕಾಣ್ತಾರೆ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಶುಕ್ರನಿಗೆ ಚಂದ್ರ ಸಂಯೋಗ ಆಗಿರೋದ್ರಿಂದ ಏನಾಗುತ್ತೆ, ಇಲ್ಲಿ ಇವರು ಸಾಲ ಮಾಡಿ ಆದ್ರೂ ತುಪ್ಪ ತಿನ್ಬೇಕು ಅನ್ನುವಂತ ಮನೋಭಾವದವ್ರು ಯದ್ವಾ ತದ್ವಾ ಖರ್ಚು ಮಾಡ್ತಿರ್ತಾರೆ. ಇವರಿಗೆ ಹಿಡಿತಾನೆ ಇರಲ್ಲ ಖರ್ಚಿನ ಮೇಲೆ ಅಂತ ನಮ್ಗಿಲ್ಲಿ ಗೊತ್ತಾಗತ್ತೆ. ಎಷ್ಟು ನೆಗೆಟಿವ್ ಇದೆ ಇಲ್ಲಿ, ಶುಕ್ರ ನೀಚಾಭಿಲಾಷಿ ಮೇಲಾಗಿ ಅವನಿಗೆ ಚಂದ್ರನ ಸಂಯೋಗ. ಸೊ ಹೀಗಾಗಿ ಏನಾಗುತ್ತೆ, ಇವ್ರಿಗೆ ಖರ್ಚು ಮೇಲೆ ಹಿಡಿತಾ ಇರಲ್ಲ. ಇವರು ಅತಿ ವೇಗವಾಗಿ ನಾವು ತುಂಬಾ ಬೇಗ ಸಾಹುಕಾರ ಆಗ್ಬಿಡ್ಬೇಕು ಅನ್ನೋ ಒಂದು ಮನಸ್ಥಿತಿಲಿ ಸಾಲ ಮಾಡ್ಯಾರು ತಾನ್ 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 ಸುರಿದ್ ಹಾಕಿ ಇವರು ಲಾಸ್ಗೆ ಗುರಿಯಾಗ್ತಾರೆ ಅಂತ ನಾವು ಇಲ್ಲಿ ಅಬ್ಸರ್ವ್ ಮಾಡ್ಬೋದಾಗಿದೆ. ಇನ್ನು ಉಚ್ಚಾಭಿಲಾಷಿ ಗ್ರಹಗಳು ಯಾವ್ದ್ಯಾವ್ದಿದೆ ಅಂತ ನೋಡೋಣ. ಇಲ್ಲಿ ಇವ್ರಿಗೆ ಕುಜ ಉಚ್ಚಾಭಿಲಾಷಿ ಆಗಿರೋದ್ರಿಂದ ಧೈರ್ಯ ಇರುತ್ತೆ ಮತ್ತೆ ಪ್ರಯತ್ನ ಇರುತ್ತೆ. ಇಲ್ಲಿ ಶನಿ ರೆಟ್ರೋಗ್ರೇಡ್ ಆಗಿರೋದ್ರಿಂದ, ಶನಿ ಉಚ್ಚಾಭಿಲಾಷಿ ಆಗಿದ್ರು ಕೂಡ ರೆಟ್ರೋಗ್ರೇಡ್ ಆಗಿರೋದ್ರಿಂದ ಇವರಿಗೆ ಸರಿಯಾದ ನಿರ್ಧಾರಗಳನ್ನ ಸೂಕ್ತ ಸಮಯಕ್ಕೆ ತೆಗೆದುಕೊಳ್ಳೋದ್ರಲ್ಲಿ ಇವರು ವಿಳಂಬ ಮಾಡೋದ್ರಿಂದ ಏನಾಗುತ್ತೆ, ಇವ್ರಿಗೆ ಅಲ್ಲಿ ಸ್ವಲ್ಪ ಲಾಸಸ್ ಆಗ್ಬೋದು ಅಂತ ತಿಳಿಸುತ್ತೆ. ಮತ್ತೆ ಜೊತೆಗೆ ಇಲ್ಲಿ ಧೈರ್ಯ ಇದೆ, ಪ್ರಯತ್ನ ಇದೆ, ಇಷ್ಟು ಬಿಟ್ರೆ ಮತ್ತೆ ನಿರ್ಧಾರಗಳು ತೆಗೆದುಕೊಳ್ಳೋದಕ್ಕೆ ಸ್ವಲ್ಪ ಹಿಂಜರಿತಾರೆ because of Shani retrograde ಇರೋದ್ರಿಂದ. ಸೊ ಇನ್ನು ನೀಚಾಭಿಲಾಷಿ ಗ್ರಹಗಳು ಯಾವ್ದ್ಯಾವ್ದಿದೆ ಅಂತ ನೋಡೋದಾದ್ರೆ ಇಲ್ಲಿ ನಮ್ಗೆ ಬುಧ ಅವನು ನೀಚಾಭಿಲಾಷಿ, ಸಾರಿ ಉಚ್ಚ ನೀಚ ಇದ್ದಾನೆ, ಬಟ್ ಬುಧ ಉಚ್ಚಾಭಿಲಾಷಿ ಇರೋದ್ರಿಂದ ಇವ್ರಿಗೆ ಏನು ಪ್ಲಾನಿಂಗ್ ಚೆನ್ನಾಗಿರುತ್ತೆ. ಓಕೆ, ಇಲ್ಲಿ ನಮ್ಗೆ ಬುಧ ಕೂಡ ಉಚ್ಚಾಭಿಲಾಷಿ ಆಗ್ತಾನೆ. ಈ ಜಾತಕಸ್ಥರ ಪ್ಲಾನಿಂಗ್ ಕೂಡ ಚೆನ್ನಾಗಿರುತ್ತೆ ತಕ್ಕ ಮಟ್ಟಿಗೆ. ತದನಂತರ ಈಗ ಯಾವ್ದೆಲ್ಲ ನೀಚಾಭಿಲಾಷಿ ಗ್ರಹಗಳಿದೆ ಅಂತ ನೋಡೋದಾದ್ರೆ ಮೊದಲನೇದಾಗಿ ಸೂರ್ಯ, ಇವರಿಗೆ ಆಯ್ಕೆಗಳಲ್ಲಿ ಸ್ವಲ್ಪ ಗೊಂದಲ ಇರುತ್ತೆ. ತದನಂತರ ಬರ್ತಕ್ಕಂಥದ್ದು ಶುಕ್ರ, ಇನ್ವೆಸ್ಟ್ಮೆಂಟ್ ಬಗ್ಗೆ ಐಡಿಯಾ ಇರೋದಿಲ್ಲ. ನೆಕ್ಸ್ಟ್ ಬರ್ತಕ್ಕಂಥದ್ದು ಚಂದ್ರ, ಯೋಚನೆಗಳಲ್ಲಿ ಅವರು ಮಾಡ್ತಕ್ಕಂಥ ಯೋಚನೆಗಳಲ್ಲಿ ಗೊಂದಲ ಇರುತ್ತೆ, ಕ್ಲಿಯರ್ ಆಗಿ ಒಂದು ವಿಷನ್ ಇರಲ್ಲ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಗುರು, ಅದರಲ್ಲೂ ರೆಟ್ರೋಗ್ರೇಡ್. ಸೊ ಜ್ಞಾನದ ಕೊರತೆ ಜೊತೆಗೆ ಇವರಿಗೆ ಹೂಡಿಕೆ ಏನು ಗಳಿಕೆ ಬಗ್ಗೆ ಒಂದು ಜ್ಞಾನ ತುಂಬಾ ಕಡಿಮೆ ಇರುತ್ತೆ ಅಂತ ನಾವು ಹೇಳ್ಬೋದು. ಸೊ ಇಷ್ಟೆಲ್ಲ ನ್ಯೂನತೆಗಳನ್ನ ಇವರು ಸರಿಪಡಿಸ್ಕೊಳ್ಳೋದಾದ್ರೆ ಇದು ಓವರ್ ಆಲ್ ಆಗಿ ಜಾತಕಸ್ಥರು ಏನ್ ಮಾಡ್ತಾರೆ ಅಂತ ಹೇಳ್ಬೇಕು ಅಂತಂದ್ರೆ ಇವ್ರಿಗೆ ಧೈರ್ಯ ಇದೆ, ಪ್ರಯತ್ನ ಇದೆ. ಆ ಒಂದು ಬಂಡ ಧೈರ್ಯದಲ್ಲಿ ಏನ್ ಮಾಡ್ತಾರೆ, ಸಾಲ ಸೋಲ ಮಾಡಿ ತಗೊಂಡ್ ಬಂದು ಸ್ಟಾಕ್ ಗಳನ್ನ ಪರ್ಚೇಸ್ ಮಾಡ್ತಾರೆ, ಯದ್ವಾ ತದ್ವಾ ದುಡ್ಡು ಸುರಿತಾರೆ. ಅದ್ರಲ್ಲಿ ಅವ್ರು ಅನ್ಕೊಂಡಿರೋ ತರ ಅವ್ರಿಗೆ ಲಾಭ ಬರೋದಿಲ್ಲ. ಯಾಕಂದ್ರೆ ಇಲ್ಲಿ ಆಯ್ಕೆಯಲ್ಲಿ ಲೋಪ, ಮತ್ತೆ ಪ್ಲಾನಿಂಗ್ ಇರುತ್ತೆ, ಬಟ್ ಆ ಸರಿಯಾದ ಆಯ್ಕೆಗಳಿಲ್ದಿರೋ ಕಾರಣ ಅವ್ರಿಗೆ ಲಾಸಸ್ ನ ಅವರು ಫೇಸ್ ಮಾಡ್ಬೇಕಾಗತ್ತೆ ಫ್ಯೂಚರ್ ಅಲ್ಲಿ ಅಂತ ನಾವಿಲ್ಲಿ ಇದನ್ನ ಅರ್ಥೈಸ್ಕೊಳ್ಬೇಕು ಈ ಜಾತಕನ. ಸೊ ಇವ್ರಿಗೆ ಯಾವಾಗ ಇವರು ಹೂಡಿಕೆ ಮಾಡೋದಾದ್ರೆ ಯಾವಾಗ ಮಾಡ್ಬೋದು ಅಂತಂದ್ರೆ, ಇವ್ರಿಗೆ ಇಲ್ಲಿ ಉಚ್ಚಾಭಿಲಾಷಿ ಗ್ರಹಗಳು ಬಂದು ಕುಜ ಮತ್ತೆ ಶನಿ, ಬುಧ ಅಲ್ವಾ. ಸೊ ಈಗ ಅವರ ಶುಕ್ರ ವೃಷಭ ರಾಶಿಯಲ್ಲಿ ಇರೋದ್ರಿಂದ ಅವ್ರಿಗೆ 11ರಲ್ಲಿ ಬುಧ ಗ್ರಹದ ಸಂಯೋಗ ಈಗ ಆಗ್ತಾ ಇರೋದ್ರಿಂದ ಈಗ ಗುರುಗ್ರಹರು ವೃಷಭ ರಾಶಿಯಲ್ಲಿ ಸ್ಥಿತರಾಗಿರೋದ್ರಿಂದ ಗೋಚಾರದಲ್ಲಿ ಇವರು ಅವರಿಗೆ 11ನೇ ಮನೆಯಲ್ಲಿ ಬುಧನ ಸಂಯೋಗ ಆಗ್ತಿರೋದ್ರಿಂದ ಗುರುಗ್ರಹ ಮುಂದಿನ ಮನೆಗೆ ಹೋಗೋವರೆಗೂ ನೆಕ್ಸ್ಟ್ ಇಯರ್ ಮೇ ಏಪ್ರಿಲ್ ತನಕನೂ ಅವರು ಈ ಬುಧ ಗ್ರಹರಿಗೆ ಸಂಬಂಧಪಟ್ಟಂತ ಸೆಕ್ಟರ್ಗಳಲ್ಲಿ ಹೂಡಿಕೆ ಮಾಡಿ ಲಾಭನ ಕಾಣ್ಬೋದು. ನೆಕ್ಸ್ಟ್ ಗುರು ಯಾವಾಗ ಮಿಥುನ ರಾಶಿಗೆ ಬರ್ತಾನೋ ಆಗ 3ರಲ್ಲಿ ಕುಜಗ್ರಹರಿಗೆ ಮತ್ತೆ ಶನಿಗ್ರಹರಿಗೆ ಸಂಯೋಗ ಆಗೋದ್ರಿಂದ ಮುಂದಿನ ವರ್ಷ ಅಂದ್ರೆ ಗುರು ಮಿಥುನ ರಾಶಿಯಲ್ಲಿ ಸ್ಥಿತರಾದಾಗ ಆ ಒಂದು ವರ್ಷದಲ್ಲಿ ಇವರು ಕುಜ ಗ್ರಹರಿಗೆ ಸಂಬಂಧಪಟ್ಟಂತ ಸೆಕ್ಟರ್ಗಳಲ್ಲಿ ಮತ್ತು ಶನಿ ಗ್ರಹರಿಗೆ ಸಂಬಂಧಪಟ್ಟಂತ ಸೆಕ್ಟರ್ಗಳಲ್ಲಿ ಹೂಡಿಕೆ ಮಾಡಿ ಇವರು ಲಾಭವನ್ನ ಗಳಿಸ್ಬೋದು. ಇಲ್ಲಿ ಮೇನ್ ಏನು ಅಂದ್ರೆ ಅವರು ಯಾವ್ದ್ರ ಬಗ್ಗೆ ಕೇರ್ ತಗೋಬೇಕು, ಶುಕ್ರ ಮತ್ತೆ ಶುಕ್ರನಿಗೆ ಚಂದ್ರನ ಸಂಯೋಗದ ಬಗ್ಗೆ, ಗುರು ರೆಟ್ರೋಗ್ರೇಡ್ ಇರೋದ್ರ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಅವರು ಎಚ್ಚರಿಕೆ ವಹಿಸ್ಬೇಕು ಅಂತಕ್ಕಂಥದ್ದು ಈ ಜಾತಕ ವಿಶ್ಲೇಷಣೆಯಿಂದ ನಮಗೆ ತಿಳಿಯುತ್ತೆ. ಸೊ ಇಲ್ಲಿ ಶುಕ್ರ ಗ್ರಹರು ವೃಶ್ಚಿಕ ರಾಶಿಯಲ್ಲಿ ಸ್ಥಿತರಾಗಿರೋದ್ರಿಂದ ಶುಕ್ರ ಗ್ರಹ ಉಚ್ಚಾಭಿಲಾಷಿಯಾಗಿದ್ದಾರೆ. ಮತ್ತೆ ಇವರು ಕೂಡ ಶಾರ್ಟ್ ಟರ್ಮ್ ರಾಶಿಯಲ್ಲೇ ಸ್ಥಿತರಾಗಿರೋದ್ರಿಂದ ಈ ಜಾತಕರು ಕೂಡ ಶಾರ್ಟ್ ಟರ್ಮ್ಗೆ ಅಂದ್ರೆ 1 ರಿಂದ 6 ತಿಂಗಳ ಒಂದು ಅವಧಿಗೆ ಇವರು ಟ್ರೇಡ್ ಮಾಡ್ಬೇಕಾಗತ್ತೆ, ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ. ಅದಾದ ಮೇಲೆ ಇವರಿಗೆ ಶುಕ್ರನಿಗೆ 7ರಲ್ಲಿ ಚಂದ್ರನ ಸಂಯೋಗ ಇರೋದ್ರಿಂದ ಇವರು ಕೂಡ ತುಂಬಾ ಎಚ್ಚರಿಕೆಯಿಂದ ಇನ್ವೆಸ್ಟ್ಮೆಂಟ್ ನ ಮಾಡ್ಬೇಕಾಗತ್ತೆ. ಗೊಂದಲಗಳನ್ನ ಮಾಡ್ಕೊಳ್ದೆ ಹುಷಾರಾಗಿ ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ಯಾವುದೇ ಸಾಲ ಸೋಲಕ್ಕೆ ಹೋಗದೆ ಖರ್ಚುಗಳ ಮೇಲೆ ಹಿಡಿತ ಇಟ್ಕೊಂಡು ಅವರು ಒಂದು ಇನ್ವೆಸ್ಟ್ಮೆಂಟ್ ಮಾಡಿ ಹುಷಾರಾಗಿ ಲಾಭ ತೆಗಿಬೇಕಾಗಿರತ್ತೆ. ಇದು ಫಸ್ಟ್ ಕ್ರೈಟೇರಿಯಾ. ಇನ್ನು ಉಚ್ಚಾಭಿಲಾಷಿ ಗ್ರಹಗಳು ಯಾವ್ದ್ಯಾವ್ದು ಅಂದ್ರೆ ಇಲ್ಲಿ ಗುರು ಉಚ್ಚಾಭಿಲಾಷಿ ಆಗಿದ್ದಾನೆ, ತದನಂತರ ಕುಜ ಉಚ್ಚಾಭಿಲಾಷಿ ಗ್ರಹ, ತದನಂತರ ಶುಕ್ರ ಉಚ್ಚಾಭಿಲಾಷಿಯಾಗಿದ್ದಾರೆ ಅಷ್ಟೇ. ಇದು ನೀಚಾಭಿಲಾಷಿ ಗ್ರಹಗಳಿಗೆ ಬಂದ್ರೆ ಚಂದ್ರ, ಸೂರ್ಯ, ಶನಿ. ಸೊ ಇಲ್ಲಿ ಗುರುಗ್ರಹರಿಗೆ ಸಂಬಂಧಪಟ್ಟಂತೆ ಅವರಿಗೆ ಒಂದು ಒಳ್ಳೆ ಜ್ಞಾನ ಇರುತ್ತೆ ಹೂಡಿಕೆ ಬಗ್ಗೆ, ನಂತರ ಧೈರ್ಯ ಇರುತ್ತೆ. ಕುಜ ಕೂಡ ಉಚ್ಚಾಭಿಲಾಷಿ ಆಗಿರೋದ್ರಿಂದ ಮತ್ತೆ ಪ್ರಯತ್ನ ಕೂಡ ಪಡ್ತಾರೆ ಅವರು. ಶುಕ್ರ ಉಚ್ಚಾಭಿಲಾಷಿ ಆಗಿರೋದ್ರಿಂದ ಅವರಿಗೆ ಹೂಡಿಕೆ ಬಗ್ಗೆ ಐಡಿಯಾ ಕೂಡ ಇರತ್ತೆ. ಇನ್ನು ನೀಚಾಭಿಲಾಷಿ ಗ್ರಹಗಳಿಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ನಾವು ಚಂದ್ರನಿಗೆ ಅವರ ಯೋಚನೆಗಳಲ್ಲಿ ಒಂದು ಕನ್ಫ್ಯೂಷನ್ ಇರುತ್ತೆ, ಯಾವ್ದು ಹಾಕೋದೋ ಬೇಡವೋ ಈ ತರ ಒಂದು ಗೊಂದಲದಲ್ಲೇ ಇರ್ತಾರೆ ಅಂತ ಹೇಳ್ಬೋದು. ಮತ್ತೆ ಅವರ ಸೂರ್ಯ ನೀಚಾಭಿಲಾಷಿ ಆಗಿರೋದ್ರಿಂದ ಅವರ ಆಯ್ಕೆಗಳಲ್ಲಿ ಲೋಪದೋಷಗಳಿರುತ್ತೆ. ಮತ್ತೆ ಶನಿ ನೀಚಾಭಿಲಾಷಿ ಆಗಿರೋದ್ರಿಂದ ಅವರಿಗೆ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕಾಗಲ್ಲ. ಯಾವಾಗ ಎಂಟರ್ ಆಗ್ಬೇಕು, ಯಾವಾಗ ಎಕ್ಸಿಟ್ ಆಗ್ಬೇಕು ಅನ್ನೋದ್ರ ಕಡೆ ಒಂದ್ ಸ್ವಲ್ಪ ಅವ್ರಿಗೆ ಗೊಂದಲ ಇರತ್ತೆ ಅಂತ ನಾವಿಲ್ಲಿ ನೋಡಬಹುದಾಗಿದೆ. ಈಗ ಗೋಚಾರದಲ್ಲಿ ಅವ್ರಿಗೆ ಉಚ್ಚಾಭಿಲಾಷಿ ಗ್ರಹರಾದಂತಹ ಗುರುಗೆ ಯಾವಾಗ ಗುರುಗೆ ಅವರು ಸದ್ಯ ಸಂಪರ್ಕಕ್ಕೆ ಬರ್ತಿಲ್ಲ. ಯಾವಾಗ ಮುಂದಿನ ವರ್ಷ ಮೇ ನಂತರ ಅವರು ಗುರುಗೆ ಒಂದನೇ ಮನೆಯಲ್ಲೇ ಸಂಯೋಗ ಆಗೋದ್ರಿಂದ ಅವರು ಗುರುಗೆ ಸಂಬಂಧಪಟ್ಟಂತ ಸೆಕ್ಟಾರ್ಗಳಲ್ಲಿ ಅವರು ಹೂಡಿಕೆ ಮಾಡ್ಬೋದು. ಯಾವಾಗ ಗುರು ಮಿಥುನಕ್ಕೆ ಬರ್ತಾನೋ ಆವಾಗ. ಈಗ ಅವರು ಸದ್ಯ ಕುಜಗ್ರಹರಿಗೆ ಸಂಬಂಧಪಟ್ಟಂತ ಸೆಕ್ಟರ್ಗಳಲ್ಲಿ ಮತ್ತೆ ಶುಕ್ರ ಗ್ರಹರಿಗೆ ಕೂಡ ಸಂಬಂಧಪಟ್ಟಂತ ಸೆಕ್ಟರ್ಗಳಲ್ಲಿ ಹೂಡಿಕೆ ಮಾಡಬಹುದಾಗಿದೆ. ಯಾಕೆಂದ್ರೆ ಈಗ ಅವ್ರಿಗೆ ಗುರುಗೆ ಕುಜನಿಗೆ ಐದನೇ ಮನೆಯಲ್ಲಿ ಸಂಯೋಗ ಆಗ್ತಾ ಇದ್ರೆ ಗುರುಗೆ ಮತ್ತೆ ಶುಕ್ರನಿಗೆ ಏಳನೇ ಮನೆಯಲ್ಲಿ ಸಂಯೋಗ ಆಗ್ತಾ ಇರೋದ್ರಿಂದ ಸೊ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಅವರು ಎಚ್ಚರಿಕೆ ವಹಿಸ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿಗೆ ನನ್ನ ಜಾತಕ ವಿಶ್ಲೇಷಣೆ ಕಂಪ್ಲೀಟ್ ಆಯ್ತು. ನನಗೆ ಈ ಒಂದು ಅವಕಾಶನ ಮಾಡಿಕೊಟ್ಟಂತ ನನ್ನ ಪರಮ ಪೂಜ್ಯ ಗುರುಗಳಾದ ShivamGuruji ಅವರಿಗೆ ಮತ್ತೆ ಗುರು ವೃಂದಕ್ಕೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಈ ಒಂದು ಜಾತಕ ವಿಶ್ಲೇಷಣೆಯನ್ನ ಮುಗಿಸ್ತಾ ಇದ್ದೀನಿ. Thank you.